ಎಲ್ಲರಿಗೂ ಜೈ ಹಿಂದ್. ನಾನು ನಿಮ್ಮ Sainik Mitra ಫೌಂಡರ್ ಬಸವರಾಜ್ ಜಗಳಿ. ಇಂದಿನ ದಿನ ಬೆಂಗಳೂರಿನಿಂದ ಜಯನಗರದಲ್ಲಿರುವ ಚೆನ್ನಮ್ಮ ಸ್ಟೇಡಿಯಂನಲ್ಲಿ ವುಮೆನ್ ಮಿಲಿಟರಿ ರ್ಯಾಲಿ ನಡೀತಾ ಇದೆ. ಅದಕ್ಕೆ ನಾವು ಬಂದಿದ್ದೀವಿ. ರ್ಯಾಲಿ ಬಗ್ಗೆ ವಿವರವನ್ನು ಇಲ್ಲಿ ಅಭ್ಯರ್ಥಿಗಳಿಂದ ಕೇಳೋಣ ಬನ್ನಿ ಎಲ್ಲರೂ. Hello, hi.
Hi.
Hi sir.
ನಮಸ್ತೆ.
ನಮಸ್ತೆ.
ಯಾವರು?
ನಮ್ಮದು ಮೈಸೂರು.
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 ಇಲ್ಲಿ ಬಂದಿರೋ ಕಾರಣ?
ಸರ್, ನನ್ನ ಫ್ರೆಂಡ್ ರ್ಯಾಲಿ ಇತ್ತು.
ಜೋರಾಗಿ ಮಾತಾಡಿ.
ಕೇಳಿಸುತ್ತಾ ಸರ್ ಅಲ್ಲಿಗೆ?
ಹಾಂ.
ನಮ್ಮ ಫ್ರೆಂಡ್ದು ರ್ಯಾಲಿ ಇತ್ತು, ಸೊ ಹಂಗಾಗಿ ಕರ್ಕೊಂಡು ಬಂದಿದ್ದೀವಿ ಸರ್.
ರ್ಯಾಲಿ ಯಾವ ರೀತಿ ನಡೀತಾ ಇದೆ?
ಸರ್, ರ್ಯಾಲಿ ತುಂಬ ಚೆನ್ನಾಗಿ ನಡೀತಿದೆ. ಟೈಮಿಂಗ್ಸ್ ಬಂದು 7:45 ಎಕ್ಸಲೆಂಟ್ ಕೊಟ್ಟಿದ್ರು. ಎರಡನೇ ಗ್ರೂಪು 8 ನಿಮಿಷ ಕೊಟ್ಟಿದ್ರು ಸರ್.
8 ನಿಮಿಷ.
ಹೌದು. ಮತ್ತು high jump, long jump compulsory ಮಾಡಲೇಬೇಕು. ಆಮೇಲೆ ಚಾನ್ಸ ಕೂಡ ಕೊಡ್ತಿದ್ದಾರೆ. ಮೂರು.
ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಸರ್ ಅವರು.
ಆರ್ಮಿ ತುಂಬಾ ಸಪೋರ್ಟ್ ಮಾಡ್ತಾ ಇದೆ. ಟೈಮಿಂಗ್ ಎಲ್ಲ 8 ನಿಮಿಷ ಕೊಡ್ತಾ ಇದೆ.
8 ನಿಮಿಷ ಸೆಕೆಂಡ್ ಗ್ರೂಪ್ಗೆ.
ಸೆಕೆಂಡ್ ಗ್ರೂಪ್ಗೆ.
ಎಕ್ಸಲೆಂಟ್ಗೆ 7:45.
7:45. High jump, long jump ಯಾವ ರೀತಿ ಇಡ್ತಾ ಇದ್ದಾರೆ?
ಹೈ ಜಂಪು ಬಂದು 3 ಫೀಟು, ಲಾಂಗ್ ಜಂಪ್ ಬಂದು 9 ಫೀಟು ಸರ್. ಅದಕ್ಕೆ 3 ಚಾನ್ಸ್ ಕೊಡ್ತಿದ್ದಾರೆ. ಅಕಸ್ಮಾತ್ 3 ಚಾನ್ಸಲ್ಲೂ ಆಗಲಿಲ್ಲ ಅಂದರೆ ಮತ್ತೆ ಒಂದು 2 ಚಾನ್ಸ್
ಚಾನ್ಸ್ ಕೊಡ್ತಾರೆ.
ಎರಡು ಚಾನ್ಸ್, ಮೂರು ಚಾನ್ಸ್ ಕೊಡ್ತಾರೆ.
ಕೊಡ್ತಿದ್ದಾರೆ.
ನಾವು ನೋಡಿದ ಪ್ರಕಾರ ಇಲ್ಲಿ ಮೂರು ಚಾನ್ಸ್ ಕೊಟ್ಟಿದ್ದಾರೆ.
ಹೌದು ಸರ್, ಕೊಡ್ತಿದ್ದಾರೆ. 3 ಚಾನ್ಸ್ ಕೊಡ್ತಿದ್ದಾರೆ. 3 ಚಾನ್ಸ್ ಆದಾದ್ಮೇಲೆ ಮತ್ತೆ 3 ಚಾನ್ಸ್ ಕೊಡ್ತಿದ್ದಾರೆ.
ನೆಕ್ಸ್ಟ್ ಇವತ್ತು ಫಿಸಿಕಲ್?
ಹಾಂ ಸರ್, ಫಿಸಿಕಲ್ಲು.
ಇವತ್ತೇ ಎಲ್ಲ ಇರುತ್ತೆ ಸರ್, ಮೆಡಿಕಲ್ ಎಲ್ಲ ಇರುತ್ತೆ.
ಮೆಡಿಕಲ್ ಇವತ್ತೇ ಇರುತ್ತಾ?
ಇವತ್ತೇ ಮೆಡಿಕಲ್ ಎಲ್ಲ.
ಓಹೋ.
ಡಾಕ್ಯುಮೆಂಟ್ಸ್ ಕೂಡ ಇವತ್ತೇ.
ಡಾಕ್ಯುಮೆಂಟ್ ವೆರಿಫಿಕೇಶನ್ ಇವತ್ತೇ, ಫಿಸಿಕಲ್ಲು ಇವತ್ತೇ, ಮೆಡಿಕಲ್ಲು ಇವತ್ತೇ.
ಇವತ್ತೇ.
ಓ, ನೆಕ್ಸ್ಟ್ ಏನು ಹೇಳಿದ್ದಾರೆ?
ನೆಕ್ಸ್ಟ್ ಇನ್ನೇನು ಹೇಳಿಲ್ಲ. ನಮಗೆ ಅಕಾಮಡೇಷನ್ ಕೊಟ್ಟಿದ್ರು ಇಲ್ಲೇ ಕಾಲೇಜ್.
ಸೇನೆ ಅಕಾಮಡೇಷನ್ ಅವರೇ ಕೊಡಿಸಿದ್ದಾರೆ.
ಹಾಂ ಸರ್, ಅವರೇ ಕೊಟ್ಟಿದ್ರು ಸ್ಕೂಲಲ್ಲಿ. ಸೊ ಹಂಗಾಗಿ ಅಲ್ಲಿಂದ ಇದ್ದು ಬೆಳಗ್ಗೆ 3 ಗಂಟೆಗೆ ಇಲ್ಲಿ ಬಂದಿದ್ದೆ. ಅವ್ರನ್ನ ಬೆಳಗ್ಗೆ 4:30ಗೇನೋ ಒಳಗಡೆ ಕರ್ಕೊಂಡ್ರು. ಈಗ ಇದು ರನ್ನಿಂಗ್ ಮುಗ್ದಿದ ತಕ್ಷಣ ಹೈ ಜಂಪು, ಲಾಂಗ್ ಜಂಪು ಎಲ್ಲ ಮುಗ್ದಿದೆ.
Thank you.
Thank you sir.
ನೀವು ನೋಡ್ತಾ ಇದ್ದೀರಾ, ಇತ್ತೀಚೆಗೆ ಇಂದು ನಡೆದಂಥ ವುಮೆನ್ ಮಿಲಿಟ್ರಿ ಪೊಲೀಸ್ ರ್ಯಾಲಿಯ ಒಂದು ವಿವರಣೆ. ಯಾಕಂದರೆ ಟೈಮಿಂಗ್ 8 ಗಂಟೆ 8 ನಿಮಿಷ ಟೈಮಿಂಗ್ ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಅಂದರೆ ಫೆಸಿಲಿಟಿ ಕೊಟ್ಟಿದ್ದಾರೆ. ಒಳ್ಳೆ ರೀತಿಯಿಂದ ಸೇನೆ ಅಚ್ಚುಕಟ್ಟಾಗಿ ಈ ರ್ಯಾಲಿಯನ್ನು ನಡೆಸಿಕೊಡ್ತಾ ಇದೆ. ಈ ರ್ಯಾಲಿ ನಾಳೆನೂ ನಡೆಯುತ್ತೆ. ನಾಳೆ 4:30ಕ್ಕೆ ಸ್ಟಾರ್ಟ್ ಆಗುತ್ತೆ ಬೆಳಗಿನ ಜಾವ. ಯಾರು ದೂರಿಂದ ಬರ್ತಾ ಇದ್ದೀರಾ, ಇಲ್ಲಿ ಸ್ವಲ್ಪ ಚಳಿ ಇದೆ, ಸ್ವಲ್ಪ ಎಲ್ಲ ಮುನ್ನೆಚ್ಚರಿಕೆಯಿಂದ ಬನ್ನಿ. ತುಂಬ ಅಚ್ಚುಕಟ್ಟಾಗಿ ನಡೀತಾ ಇದೆ. ಯಾರು ಪರಿಶ್ರಮ ಹಾಕಿದ್ದೀರಾ, ಯಾರು ಕಷ್ಟಪಟ್ಟಿದ್ದೀರಾ, ಅವ್ರಿಗೆ 100% ಆಗ್ತಾ ಇದೆ. ರ್ಯಾಲಿ ಪಾಸ್ ಆಗಿದ್ದಾರೆ. ಫಿಸಿಕಲ್ಲು ಇವತ್ತೇ, ಮೆಡಿಕಲ್ಲು ಇವತ್ತೇ, ಎಲ್ಲನೂ ಇವತ್ತೇ ಅಂತ ಇಲ್ಲಿ ಅಭ್ಯರ್ಥಿಗಳು ಹೇಳಿದ್ದಾರೆ.
ಮುಂದೆ ಏನಾಗುತ್ತಾ ನೋಡ್ತಾ ಇರೋಣ. Sainik Mitra YouTube ಚಾನಲಲ್ಲಿ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀವಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾರು ವುಮೆನ್ ಮಿಲಿಟ್ರಿ ಪೊಲೀಸ್ಗೆ ಅಥವಾ ಯಾರು ಆರ್ಮ್ ಫೋರ್ಸಸ್ಗೆ ಮಹಿಳಾ ಅಥವಾ ಪುರುಷರು ಯಾರು ಹೋಗ್ಬೇಕಂತ ಅನ್ಕೊಂಡಿದ್ದೀರಾ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.